ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಆ, ವಿದ್ಯಾರ್ಥಿಗಳಿಗೆ ಸುಜ್ಞಾನನಿಧಿ ಶಿಷ್ಯವೇತನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸುಮಾರು ಆ, ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ತೊಂಬತ್ತೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ಆ, ಪೂಜ್ಯರು ಆ, ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿಯ ಸ್ಕಾಲರ್ಶಿಪ್ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಇವತ್ತು ಆ, ಸುಮಾರು ಮುನ್ನೂರ ಅರವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಈ ವರ್ಷ ಒಟ್ಟು ಸಾವಿರದ ಅರವತ್ತು ವಿದ್ಯಾರ್ಥಿಗಳಿಗೆ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಐವತ್ತು ಸಾವಿರ ರೂಪಾಯಿಯ ಅನುದಾನ ಸ್ಕಾಲರ್ಶಿಪ್ಪನ್ನು ನಾವು ಈ ತಾಲೂಕಿನಲ್ಲಿ ಈಗಾಗಲೇ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಇರುವಂತಹ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳು ಯಾರೆಲ್ಲ ತಾಂತ್ರಿಕ ವಿಭಾಗದಲ್ಲಿ ಎಜುಕೇಶನ್ ಪಡ್ಕೊಳ್ತಾರೆ ಅಂದರೆ, ನಲ್ಲಿ ಈಗಾಗಲೇ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಆ, ಏನು ಅವರ ಮಕ್ಕಳು ಎಜುಕೇಶನ್ ಪಡ್ಕೊಳ್ತಾರೆ, ತಾಂತ್ರಿಕ ವಿಭಾಗಕ್ಕೆ ಎಜುಕೇಶನ್ ಪಡ್ಕೊಳ್ಳುವಂಥ, ಅದು I T ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಅಥವಾ ನಮ್ಮ ಮೆಡಿಕಲ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಎಂ ಬಿ ಎ ಆಗಿರ್ಬೋದು, ಇಂತಹ ಒಂದು ತಾಂತ್ರಿಕ ವಿಭಾಗಕ್ಕೆ ಆ, ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯಾಗಿ ಅವರ ಐದು ವರ್ಷದ ಎಜುಕೇಷನ್ಗೆ ಸುಮಾರು ಐವತ್ತು ಸಾವಿರ ರೂಪಾಯಿಯ ಒಬ್ಬ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಈಗಾಗಲೇ ಪೂಜ್ಯರು ಮಂಜೂರಾತಿ ಮಾಡಿ ಇವತ್ತು ವಿತರಣೆ ಮಾಡುವ ಕಾರ್ಯಕ್ರಮ ಮಾಡಿದ್ದೇವೆ. ಆ, ಇದು ವಿದ್ಯಾರ್ಥಿಗಳ ಎಜುಕೇಷನ್ಗೆ ಇತರ ದೃಷ್ಟಿಯಿಂದ ಕೊಡುವಂಥದ್ದು. ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಬಳಕೆ ಮಾಡಬೇಕು. ಅವರ ದಿನನಿತ್ಯದ ಖರ್ಚುಗಳಿಗಾಗಿರ್ಬೋದು, ಅಥವಾ ಅವರ ಏನು ಬಸ್ ಪ್ಯಾರಿಗಳಿಗಾಗಿರ್ಬೋದು, ಅಥವಾ ಅವರ ಪ್ರಾಜೆಕ್ಟ್ಗೆ ಬೇಕಾದಂಥ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಅವರಿಗೆ ಶಾಲೆ ಕಲಿಯುವ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಬೇಕಾದಂಥ ಅವಶ್ಯಕತೆವಾದಂಥ ಒಂದು ಉದ್ದೇಶಗಳಿಸ್ಕರ ಅದನ್ನು ಬಳಕೆ ಮಾಡಿಕೊಂಡಾಗ ಖಂಡಿತ ಇದರಿಂದ ಒಂದು ಒಳ್ಳೆಯ ಆ, ಉದ್ದೇಶವನ್ನು ಈಡೇರಿಸಿದಾಗೆ ಆಗ್ತದೆ. ಪೂಜ್ಯರ ಒಂದು ನಿರೀಕ್ಷೆ ಏನು ಅಂದರೆ, ವಿದ್ಯಾರ್ಥಿಗಳು ಯಾರೆಲ್ಲ ಕಷ್ಟಪಟ್ಟು ಎಜುಕೇಶನ್ ಪಡ್ಕೊಳ್ತಾರೆ ಅವರಿಗೆ ಆ, ದಿನನಿತ್ಯ ಖರ್ಚಿಗೆ ಒಂದು ಸುಲಭ ಆಗುವಂಥ ಉದ್ದೇಶಕ್ಕೋಸ್ಕರ ಈ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಾವು ಆ, ಸುಮಾರು ಒಂದು ಸಾವಿರದ ಅರವತ್ತು ವಿದ್ಯಾರ್ಥಿಗಳಿಗೆ ಆ, ಈ ಒಂದು ಸ್ಕಾಲರ್ಶಿಪ್ ಅನ್ನು ವಿತರಣೆ ಮಾಡಿದ್ದೇವೆ. ಈ ತಿಂಗ್ ಈ ವರ್ಷದಲ್ಲಿ ಸುಮಾರು ಮುನ್ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಆಗಿದೆ. ಬಹಳಷ್ಟು ಗಣ್ಯರು, ಡಿ ಎಸ್ ಪೈ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಮಾಜಿ ನಗರ ಪಂಚಾಯತಿಯ ಅಧ್ಯಕ್ಷರು ಮತ್ತು ನಮ್ಮ ಪತ್ರಕರ್ತರು ಇವರೆಲ್ಲರ ಬಂದು ಭಾಗವಹಿಸಿ ಇವತ್ತು ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆ ಮಾಡಿ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಜೀವನ ಮಾಡುವ ನಿರೀಕ್ಷೆಯನ್ನು ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಈ ಸ್ಕಾಲರ್ಶಿಪ್ ನಿಮ್ಗೆ ಕೊಡ್ತಾ ಇದ್ದಾರೆ. ಅದನ್ನು ಚೆನ್ನಾಗಿ ಬಳಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಪೂಜ್ಯರ ಉದ್ದೇಶ ಅದನ್ನು ಸಕಾರವಾಗಿ ನಿರ್ಮಾಣ ಮಾಡಲಿಕ್ಕೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸಹಕಾರ ಕೊಡಬೇಕು. ಜೊತೆಯಲ್ಲಿ ಇದನ್ನು ಒಳ್ಳೆಯ ಉದ್ದೇಶಕ್ಕೆ ಬಳಕೆ ಮಾಡಿ ನಿಮ್ಮ ಎಜುಕೇಷನ್ ಚೆನ್ನಾಗಿ ಮಾಡಿ ಮುಂದೆ ಒಳ್ಳೆಯ ಒಂದು ಹುದ್ದೆಯನ್ನು ಹುದ್ದೆ ಹುದ್ದೆ ಹುದ್ದೆಯನ್ನು ಪಡ್ಕೊಳ್ಳುವಂಥ ಅಥವಾ ಉದ್ಯೋಗವನ್ನು ಪಡ್ಕೊಳ್ಳುವಂಥ ಕೆಲಸಗಳಾಗಲಿ, ಇದರಿಂದ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಸಿಗುವಂಥ ಕೆಲಸಗಳಾಗಲಿ ಅಂತ ಹೇಳುತ್ತಾ ಎಲ್ರಿಗೂ ನಾನು ಆ, ವಿಶೇಷವಾಗಿ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಉಮರಬ್ಬ ಅಂತೇಳಿ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.